ವೀಕ್ಷಕರೇ ನಮಸ್ಕಾರ. ಎಲ್ಲರೂ ದೇವರ ಮಕ್ಕಳೇ. ದೇವರಿಗೆ ಯಾವುದೇ ಭಕ್ತರ ಬಗ್ಗೆ ಭೇದ ಭಾವವಿಲ್ಲ, ಎಲ್ಲರೂ ಅವನಿಗೆ ಒಂದೇ. ಆದರೆ ಅವನು ಕೆಲವೊಂದು ರಾಶಿಯ ಜನರನ್ನು ಹೆಚ್ಚಾಗಿ ರಕ್ಷಣೆಗೆ ತೆಗೆದುಕೊಳ್ಳುತ್ತಾನೆ. ಆಯಾ ದೇವರು ಆಯಾ ರಾಶಿಯ ಜನರು ಎಲ್ಲಾ ಕಷ್ಟಗಳಿಂದ ಪಾರು ಮಾಡುತ್ತಾರೆ. ಅದಾ ಅವರ ರಕ್ಷಣೆಗೆ ಮುಂದೆ ಇರುತ್ತಾರೆ. ಆಯಾ ದೇವರ ರಕ್ಷಣೆ ಅವರ ಮೇಲೆ ಇರುವುದರಿಂದ ಮಾಡುವ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಆ ದೇವರನ್ನು ನೆನೆದು ಮಾಡಿದರೆ ಅದು ಯಾವುದೇ ಅಡೆತಡೆಗಳಿಲ್ಲದೆ ಪೂರ್ಣಗೊಳ್ಳುವುದು ಎನ್ನುವ ನಂಬಿಕೆಯಿದೆ. ಹಿಂದೂ ಧರ್ಮದಲ್ಲಿ ಪೂಜಿಸಲ್ಪಡುವ ದೇವರು ಮತ್ತು ದೇವತೆಗಳು ರಾಶಿಚಕ್ರದ ಹನ್ನೆರಡು ರಾಶಿಗಳ ಮೇಲೂ ತಮ್ಮ ವಿಶೇಷವಾದ ಆಶೀರ್ವಾದವನ್ನು ಹಾಗೂ ರಕ್ಷಣೆಯ ಕೃಪಾಕಟಾಕ್ಷವನ್ನು ಹೊಂದಿರುತ್ತಾರೆ. ಯಾವ ದೇವರು ಯಾವ ರಾಶಿಯ ಜನರನ್ನು ರಕ್ಷಣೆ ಮಾಡುತ್ತಾರೆ ಎಂದು ತಿಳಿದುಕೊಳ್ಳಿ. ಒಂದು. ಮೇಷರಾಶಿ. ಶಿವ ಮತ್ತು ಪಾರ್ವತಿ ಸುತನಾದ ಕಾರ್ತಿಕೇಯನು ಮೇಷರಾಶಿಯ ಜನರನ್ನು ಯಾವಾಗಲೂ ರಕ್ಷಿಸುತ್ತಾನೆ. ಈ ಕಾರಣಕ್ಕಾಗಿ ಮೇಷರಾಶಿಯಲ್ಲಿ ಜನಿಸಿದವರು ಕಾರ್ತಿಕೇಯ ಸ್ವಾಮಿಯನ್ನು ಪೂಜಿಸುವುದು ಉತ್ತಮ. ಮೇಷರಾಶಿಯವರು ಕಾರ್ತಿಕೇಯ ಸ್ವಾಮಿಯನ್ನು ಪೂಜಿಸುವ ಮೂಲಕ ಅವರು ಅವನ ಅಗಾಧವಾದ ಸಂಪರ್ಕಕ್ಕೆ ಬರುತ್ತಾರೆ. ಎರಡು. ವೃಷಭ ರಾಶಿ. ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯೆಂದು ಪೂಜಿಸಲಾಗುವ ಲಕ್ಷ್ಮೀ ದೇವಿಯು ವೃಷಭ ರಾಶಿಯ ಜನರನ್ನು ರಕ್ಷಿಸುತ್ತಾಳೆ. ಹಾಗಾಗಿ ಪ್ರತಿನಿತ್ಯವೂ ವೃಷಭ ರಾಶಿಯವರು ಲಕ್ಷ್ಮೀ ದೇವಿಯನ್ನು ವಿಧಿ ವಿಧಾನಗಳ ಪ್ರಕಾರ ಪೂಜಿಸಬೇಕು ಮತ್ತು ಆಕೆಯಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಮೂರು. ಮಿಥುನ ರಾಶಿ. ಮಿಥುನ ರಾಶಿಯ ಜನರನ್ನು ಬುದ್ಧ ದೇವನು ಯಾವಾಗಲೂ ರಕ್ಷಿಸುತ್ತಾನೆ. ಈ ಕಾರಣಕ್ಕಾಗಿ ನಾವು ಧ್ಯಾನ ಮತ್ತು ಜ್ಞಾನವನ್ನು ಪಡೆದುಕೊಳ್ಳುವ ಮಾರ್ಗದಲ್ಲಿ ಬುದ್ಧನ ರಕ್ಷಣೆಯನ್ನು ಅನುಭವಿಸಬೇಕು. ನಾಲ್ಕು. ಕಟಕ ರಾಶಿ. ಶಿವ ಮತ್ತು ಚಂದ್ರ ದೇವನು ಕಟಕ ರಾಶಿಯ ಜನರನ್ನು ಎಲ್ಲಾ ರೀತಿಯಲ್ಲೂ ರಕ್ಷಿಸುತ್ತಾನೆ. ಅಂತಹ ಸಂದರ್ಭದಲ್ಲಿ ಕಟಕ ರಾಶಿಯ ಜನರು ವಾರಕ್ಕೊಮ್ಮೆಯಾದರೂ ಶಿವನಿಗೆ ನೀರನ್ನು ಅರ್ಪಿಸಬೇಕು. ಅಂದರೆ ಶಿವನಿಗೆ ಜಲಾಭಿಷೇಕವನ್ನು ಮಾಡಬೇಕು. ಐದು. ಸಿಂಹರಾಶಿ. ಸೂರ್ಯ ದೇವನು ಸಿಂಹ ರಾಶಿಯ ಜನರನ್ನು ರಕ್ಷಿಸುತ್ತಾನೆ. ಪ್ರತಿನಿತ್ಯ ನೀವು ಸ್ನಾನವನ್ನು ಮಾಡಿದ ನಂತರ ಸೂರ್ಯ ದೇವನಿಗೆ ಅರ್ಘ್ಯವನ್ನು ಅರ್ಪಿಸಿ ಆತನನ್ನು ಪ್ರಾರ್ಥಿಸಬೇಕು. ಆರು. ಕನ್ಯಾ ರಾಶಿ. ಕನ್ಯಾ ರಾಶಿಯ ಜನರನ್ನು ಕೂಡ ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ರಕ್ಷಣೆ ಮಾಡುತ್ತಾಳೆ. ಕನ್ಯಾ ರಾಶಿಯ ಜನರು ಲಕ್ಷ್ಮೀ ದೇವಿಯ ಮಂತ್ರಗಳನ್ನು ಆಗಾಗ್ಗೆ ಪಠಿಸುತ್ತಿರಬೇಕು ಮತ್ತು ಆಕೆಯನ್ನು ಪೂಜಿಸಬೇಕು ಎಂದು ಹೇಳಲಾಗುತ್ತದೆ. ಏಳು. ತುಲಾ ರಾಶಿ. ಶ್ರೀಕೃಷ್ಣ ಪರಮಾತ್ಮನು ತುಲಾ ರಾಶಿಯ ಜನರನ್ನು ರಕ್ಷಣೆ ಮಾಡುತ್ತಾನೆ. ಇವರು ಆದಷ್ಟು ಶ್ರೀಕೃಷ್ಣನ ಮಂತ್ರಗಳನ್ನು ಪಠಿಸಬೇಕು ಹಾಗೂ ಹೆಚ್ಚು ಶ್ರೀಕೃಷ್ಣನನ್ನು ಪೂಜಿಸಬೇಕು. ಎಂಟು. ವೃಶ್ಚಿಕ ರಾಶಿ. ಆಂಜನೇಯ ಸ್ವಾಮಿಯು ವೃಶ್ಚಿಕ ರಾಶಿಯ ಜನರನ್ನು ರಕ್ಷಿಸುತ್ತಾನೆ. ಇವರು ಆಂಜನೇಯ ಸ್ವಾಮಿಯನ್ನು ಪೂಜಿಸಬೇಕು ಮತ್ತು ಆಂಜನೇಯ ಸ್ವಾಮಿ ಮಂತ್ರಗಳನ್ನು ಹಾಗೂ ಸ್ತೋತ್ರವನ್ನು ಪಠಿಸಬೇಕು. ಒಂಬತ್ತು. ಧನುರಾಶಿ. ವಿಷ್ಣು ದೇವನು ಧನುರಾಶಿಯ ಜನರನ್ನು ರಕ್ಷಿಸುತ್ತಲೇ ಇರುತ್ತಾನೆ. ಅವರಿಗೆ ಎಂತಹುದ್ದೇ ಸಂದಿಗ್ಧ ಪರಿಸ್ಥಿತಿ ಎದುರಾದರೂ ಅವನು ಅವರ ರಕ್ಷಣೆಗೆ ನಿಲ್ಲುತ್ತಾನೆ. ಧನುರಾಶಿಯವರು ವಿಷ್ಣುವಿಗೆ ಗುರುವಾರದ ದಿನದಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಬೇಕು. ಹತ್ತು. ಮಕರ ರಾಶಿ. ಆಂಜನೇಯ ಸ್ವಾಮಿಯು ಮಕರ ರಾಶಿಯವರ ರಕ್ಷಣೆಗೆ ನಿಂತಿರುತ್ತಾನೆ. ಮಕರ ರಾಶಿಯವರು ಆಂಜನೇಯ ಸ್ವಾಮಿಯನ್ನು ಪೂಜಿಸಬೇಕು. ಆಂಜನೇಯ ಸ್ವಾಮಿ ದೇವಸ್ಥಾನಗಳಿಗೆ ಭೇಟಿ ನೀಡಬೇಕು. ಇದನ್ನು ಶನಿವಾರದ ದಿನದಂದು ಮಾಡಿದರೆ ತುಂಬಾನೇ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಹನ್ನೊಂದು. ಕುಂಭರಾಶಿ. ಕಾಳಿ ಮತ್ತು ಶನಿ ದೇವನು ಕುಂಭ ರಾಶಿಯ ಜನರನ್ನು ರಕ್ಷಿಸುವ ದೇವರಾಗಿದ್ದಾನೆ. ಕಾಳಿ ಮತ್ತು ಶನಿ ದೇವರನ್ನು ಅವರು ಅತ್ಯಂತ ಭಕ್ತಿಯಿಂದ ಪೂಜಿಸಬೇಕು. ಹನ್ನೆರಡು. ಮೀನ ರಾಶಿ. ಶ್ರೀಹರಿಯು ಮೀನ ರಾಶಿಯ ಜನರನ್ನು ರಕ್ಷಿಸುತ್ತಾನೆ. ಮೀನ ರಾಶಿಯವರು ಬಾಳೆ ಮರವನ್ನು ಪೂಜಿಸುವ ಮೂಲಕ ಶ್ರೀಹರಿಯಿಂದ ಮತ್ತಷ್ಟು ರಕ್ಷಣೆಯನ್ನು ಪಡೆದುಕೊಳ್ಳಬಹುದಾಗಿದೆ. ಸನಾತನ ಧರ್ಮದಲ್ಲಿ ಪೂಜಿಸಲಾಗುವ ಪ್ರತಿಯೊಂದು ದೇವರು ಮತ್ತು ದೇವತೆಗಳು ರಾಶಿಚಕ್ರದ ಒಂದಲ್ಲ ಒಂದು ರಾಶಿಗೆ ಅಪಾರ ರಕ್ಷಣೆಯನ್ನು ನೀಡುತ್ತಾರೆ. ದೇವರು ಮತ್ತು ದೇವತೆಗಳು ಆಯಾ ರಾಶಿಗೆ ನೀಡುವ ರಕ್ಷಣೆಯಿಂದ ಅವರ ಜೀವನ ಮತ್ತಷ್ಟು ಸುರಕ್ಷಿತವಾಗಿರುತ್ತದೆ ಎನ್ನುವ ನಂಬಿಕೆಯಿದೆ.